ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ವೀಕ್ಷಕರೇ, ಇವತ್ತು ನಾನು ನಮ್ಮ ದೇಶದಲ್ಲಿ ಉದ್ಯೋಗದ ಒಂದು ವಾಸ್ತವ ಪರಿಸ್ಥಿತಿ ಏನಿದೆ ಅನ್ನೋದ್ರ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಒಂದ್ ಕಡೆ ನಮ್ಮ ದೇಶದಲ್ಲಿ ಒಂದು ಹೊತ್ತಿನ ಊಟಕ್ಕೂ ಕೂಡ ಪರದಾಡಬೇಕಾದಂತಹ ಪರಿಸ್ಥಿತಿ ಎಷ್ಟೋ ಕುಟುಂಬಗಳದ್ದಿದೆ. ಹಾಗೇನೆ ಒಂದ್ ಕಡೆ ಸಾವಿರ ಸಾವಿರ ಕೋಟಿಗಟ್ಟಲೆ ಹಾಕಿ ಅದ್ದೂರಿಯಾಗಿ ಮದುವೆ ಮಾಡ್ಕೊಳ್ತಾ ಇದ್ದಾರೆ. ಅವ್ರದ್ದು ಒಂದ್ ರೀತಿ ಕಥೆನೇ ಬೇರೆ ಬಿಡಿ. ಇನ್ನಿದೆಲ್ಲರಿಗಿಂತ ಬಹಳ ಗಂಭೀರವಾಗಿದ್ದು ಏನು ಅಂತ ಅಂದ್ರೆ, ನಮ್ಮ ದೇಶದಲ್ಲಿ ಉದ್ಯೋಗಗಳ ಒಂದು ಪರಿಸ್ಥಿತಿ ಪಾತಾಳ ಸೇರಿ ಹೋಗಿರೋದು. ಆದ್ರೆ ನಮ್ಮ ದೇಶ ಮಾತ್ರ ವಿಶ್ವಗುರು ಆಗ್ತಾ ಇದೆ, ಮೂರನೇ ಅತಿ ದೊಡ್ಡ ಆರ್ಥಿಕತೆ ಅಂತ ಬೊಬ್ಬೆ ಹೊಡಿತಾ ಇದ್ದಾರೆ. ಆದ್ರೆ ದೇಶದ ಉದ್ಯೋಗಗಳ ಒಂದು ಕರಾಳ ಪರಿಸ್ಥಿತಿಯ ಬಗ್ಗೆ ಬಹಳಷ್ಟು ವರದಿಗಳು ಬರ್ತಾ ಇದೆ. ಈ ಕುರಿತಾಗಿ ನಮ್ಮ VarthaBharati ಚಾನೆಲ್ ಅಲ್ಲಿ ಒಂದು ವಿಸ್ತೃತವಾದಂತಹ ಒಂದು ವರದಿ ಇದೆ, ಅದನ್ನ ಹೋಗಿ ನೋಡಿ. ಜೊತೆಗೆ ಇಂಥ ವಾಸ್ತವವಾದಂತಹ ಒಂದು ವರದಿ ವಿಶ್ಲೇಷಣೆಗಳು ನಿಮಗೆ VarthaBharati ಚಾನೆಲ್ ಬಿಟ್ರೆ ಬೇರೆ ಎಲ್ಲೂ ಕೂಡ ನಿಮಗೆ ಸಿಗೋದಿಕ್ಕೆ ಸಾಧ್ಯನೇ ಇಲ್ಲ. ಹಾಗಾಗಿ ಮಿಸ್ ಮಾಡಬೇಡಿ, ಹೋಗಿ ಕೂಡಲೇ ಒಂದು ವಿಡಿಯೋನ ನೋಡಿ. ಹಾಗೆ ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳು ಏನೇ ಇದ್ರು ಆ ಒಂದು ವಿಡಿಯೋ ಕೆಳಗೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. Thank you.